ನಮಸ್ಕಾರ ಸ್ನೇಹಿತರೆ, ಬೆಳ್ಳಿ ಮತ್ತೆ ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ. ಅಗೇನ್ ಇನ್ನೊಂದ್ಸಲಿ ಬಿತ್ತು. ಇಷ್ಟು ದಿನ ಬಂಗಾರದ ತಂಗಿ ಅಂತ ಇದ್ರು ಬೆಳ್ಳಿಯನ್ನ, ಆದರೆ ಈಗ ಆ ತಂಗಿ ಹೂಡಿಕೆದಾರರಿಗೆ ಸರಿಯಾಗಿ ಭಂಗಿ ಸೇದಿಸ್ತಾ ಇದ್ದಾಳೆ. ನಿರಂತರ ಮತ್ತೊಂದು ದಿನ ಫೆಬ್ರವರಿ 2ನೇ ತಾರೀಕು ಕೂಡ ಬೆಳ್ಳಿ ಬರೋಬ್ಬರಿ 12%ಗೂ ಅಧಿಕ ಬಿದ್ದೋಯ್ತು. 16-17% ತನಕ ಬಿದ್ದಿತ್ತು. ಆಮೇಲೆ ಒಂಚೂರು ಬಯರ್ಸ್ ಬಂದರು, ಸೊ 12-12.5% ಬಿದ್ದೋಯ್ತು. ಇದರ ಪರಿಣಾಮ ಮೊನ್ನೆ ಮೊನ್ನೆ 4 ಲಕ್ಷ ರೂಪಾಯಿ ದಾಟಿ ಹುಚ್ಚು ಕುದುರೆ ಥರ ನುಗ್ತಾ ಇದ್ದ ಬೆಳ್ಳಿ ಈಗ ನೋಡ್ತಿದ್ದಂತೆ 2,55,000 ರೇಂಜ್ಗೆ ಬಂದು ಬಿದ್ದುಬಿಟ್ಟಿದೆ. 2,30,000 ಆಸುಪಾಸಲ್ಲೂ ಇತ್ತು, ಆಮೇಲೆ ಒಂಚೂರು ರಿಕವರ್ ಆಗಿದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲೂ ಕೂಡ ರೇಟ್ 7% ಗ್ಯಾಪ್ ಡೌನ್ ಆಗಿದೆ. ಇಲ್ಲಿರೋ ದೊಡ್ಡ ಪ್ರಶ್ನೆ ಏನು ಗೊತ್ತಾ ಸ್ನೇಹಿತರೆ, ಮಾರ್ಕೆಟ್ನಲ್ಲಿ ಇಷ್ಟು ದಿನ ಹೇಳ್ತಾ ಇದ್ದಿದ್ದೇನು ಎಕ್ಸ್ಪರ್ಟ್ಸ್, ಮುಂದಿನ ಜಗತ್ತು ಸೋಲಾರ್ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೇಲೆ ನಿಂತಿವೆ, ಎರಡಕ್ಕೂ ಬೆಳ್ಳಿ ಬೇಕೇ ಬೇಕು, ಹೀಗಾಗಿ ಇಂಡಸ್ಟ್ರಿಯಲ್ ಡಿಮಾಂಡ್ ಸಿಕ್ಕಾಪಟ್ಟೆ ಇದೆ, ರೇಟ್ ಇಳಿಯೋಕೆ ಚಾನ್ಸೇ ಇಲ್ಲ ಅಂತ. ಹಾಗಿದ್ರೆ ಆ ಡಿಮಾಂಡ್ ಕತೆ ಸುಳ್ಳ? ಹಾಗಾದ್ರೆ ಇಷ್ಟೊಂದು ಅರ್ಧಕ್ಕರ್ಧ ಬೀಳೋದಂದ್ರೆ ಏನರ್ಥ? ಒಂದು ವೇಳೆ ಇಂಡಸ್ಟ್ರಿಯಲ್ ಡಿಮಾಂಡ್ ನಿಜವಾಗ್ಲೂ ಇದ್ರೆ ರೇಟ್ ಹೀಗೆ ಪ್ಲೇನ್ ಕ್ರ್ಯಾಶ್ ಆದಂಗೆ ಬೀಳಕ್ಕೆ ಹೆಂಗೆ ಸಾಧ್ಯ? ಇದೆಲ್ಲವನ್ನ ಇವತ್ತಿನ ವರದಿಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ, ಸೊ that ನಿಮಗೊಂದು ಟೋಟಲ್ ಐಡಿಯಾ ಸಿಗ್ಬೋದು. Investment ಸಲಹೆ ಅಲ್ಲ ಇದು, ಐಡಿಯಾ ಸಿಗಬಹುದು ನಿಮಗೆ. ಈ ಇಂಡಸ್ಟ್ರಿಯಲ್ ಡಿಮಾಂಡ್ನ ನಿಜವಾದ ಸತ್ಯ ಏನು, ಡಿಮಾಂಡ್ ಇದ್ದರೆ ಎಷ್ಟಿದೆ, ಎಷ್ಟು ಟನ್ಗಳಿಗಿದೆ, ಲೆಕ್ಕ ಏನು, ಡಿಮಾಂಡ್ ಇದೆ ಅಂದರೆ ಎಷ್ಟು ನಂಬರ್ಸಲ್ಲಿ ಹೇಳಿ ಅಂತ ಕೇಳಬೇಕು ನಾವಲ್ವಾ? ಆ ನಂಬರ್ಸಲ್ಲಿ ಹೇಳೋ ಪ್ರಯತ್ನವನ್ನು ಈ ವರದಿಯಲ್ಲಿ ನಾವು ಮಾಡ್ತೀವಿ ಸ್ನೇಹಿತರೆ. MasthMagaa ಚಾನಲ್ಗೆ ಸ್ವಾಗತ, ನಾನು AmarPrasad. ಬೆಳ್ಳಿ ಕುಸಿತಕ್ಕೆ ತಕ್ಷಣದ ಕಾರಣವೇನು ಸ್ನೇಹಿತರೆ? ಕಳೆದ 2-3 ತಿಂಗಳಿಂದ ನಾವು ನಿರಂತರವಾಗಿ ಹೇಳ್ತಾನೆ ಬಂದಿದ್ವಿ, ನೆನಪಿದೆಯಾ ನಿಮಗೆ? ಬೆಳ್ಳಿ ಬೆಲೆ ಏರಿಕೆ ಒಂದು ಬಬಲ್ ಇರಬಹುದು, ಹುಷಾರಾಗಿರಿ. ಇಷ್ಟೊಂದು ರಾಕೆಟ್ ಥರ ಮೇಲಕ್ಕೆ ಹೋಗಿರೋದು ರಾಕೆಟ್ ಥರ ಕೆಳಗೆ ಬೀಳೋ ಚಾನ್ಸಸ್ ಇದ್ದೇ ಇದೆ. ಈ ಹಿಂದೆ ಬೆಳ್ಳಿ ಈ ಥರ ಮಾಡಿ ತೋರಿಸಿದೆ. ಇದು ಈಕ್ವಿಟಿಗಿಂತಲೂ ಹುಚ್ಚಿದು ಬೆಳ್ಳಿ, ಇದು ಸಿಕ್ಕಾಪಟ್ಟೆ ವೋಲಟೈಲ್, ಹುಷಾರಾಗಿರಿ ಅನ್ನೋದನ್ನು ರಿಪೀಟೆಡ್ಲಿ ಹೇಳ್ತಾ ಬಂದ್ವಿ. SIP is fine long term ಇನ್ವೆಸ್ಟರ್ಸ್ಗೆ, ಆದರೆ ಲಂಸಮ್ಮು ಸಾಲ ಗೀಲ ಮಾಡಿ ತಂದು ಹಾಕಬೇಡಿ ಅಂತ ಹೇಳ್ತಾ ಬಂದಿದ್ವಿ. ರೆಗ್ಯುಲರ್ ವೀಕ್ಷಕರಿಗೆ ಗೊತ್ತಿರುತ್ತೆ, ಬೈಸ್ಕೊಂಡ್ರು ಕೂಡ ನಾವು ಇದನ್ನು ಹೇಳಿದ್ವಿ. ಹಾಗಂತ ಇದೇನೋ ಎಕ್ಸ್ಟ್ರಾಡಿನರಿ ಭವಿಷ್ಯವಾಣಿ ಅಲ್ಲ ಸ್ನೇಹಿತರೆ, ತುಂಬ ತಜ್ಞರು ಹೇಳ್ತಾ ಇದ್ರು. And it is common sense. ಯಾವುದಕ್ಕಾದರೂ ಒಂದು ತಲೆ ಬುಡ ಅನ್ನೋದಿರಬೇಕು. ತಲೆ ಬುಡವೇ ಇಲ್ಲದೆ ನುಗ್ತಾ ಇದೆ ಅಂತ ಹೇಳಿದ್ರೆ ಅಪಘಾತ ಗ್ಯಾರಂಟಿ ಅಂತ ಹೇಳಿ ಅದನ್ನು ಕಂಪ್ಲೀಟ್ ಪಿಕ್ಚರ್ ನಾವು ನಿಮಗೆ ಕೊಡ್ತೀವಿ. ಈಗ ಮತ್ತೆ ಇನ್ನೊಂದು ದಿನವೂ ಬೆಳ್ಳಿ ಬಿದ್ದಿದ್ದು ಯಾಕೆ ಅನ್ನೋದಕ್ಕೆ ನಾವು ಕ್ವಿಕ್ಕಾಗಿ ನೋಡೋದಾದರೆ, ಅಮೆರಿಕದ ಡಾಲರ್ ಇಂಡೆಕ್ಸ್ ಮತ್ತೆ ಸ್ಟ್ರಾಂಗ್ ಆಯಿತು. ಡಾಲರ್ ಸ್ಟ್ರಾಂಗ್ ಆದರೆ ಬೆಳ್ಳಿ ವೀಕ್ ಆಗುತ್ತೆ ಅನ್ನೋದು ಮಾರ್ಕೆಟ್ ನಿಯಮ. ಎರಡನೇದು, ಅಮೆರಿಕದ ಟ್ರೆಷರಿ ಬಾಂಡ್ ಈಲ್ಡ್ಸ್ ಏರಿಕೆಯಾಗಿದೆ. ಮೂರನೇದು, ಅಮೆರಿಕದ ಫೆಡರಲ್ ರಿಸರ್ವ್ ಬಗ್ಗೆ ಬಂದಿರೋ ಪೊಲಿಟಿಕಲ್ ಸುದ್ದಿಗಳು ಹೂಡಿಕೆದಾರರಲ್ಲಿ ಗೊಂದಲ ಸೃಷ್ಟಿ ಮಾಡಿವೆ. ಇದರ ಬಗ್ಗೆ ನಾವು ಆಲ್ರೆಡಿ ವಿಶೇಷ ವರದಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಇವೆಲ್ಲ ಮೇಲ್ನೋಟದ ಕಾರಣಗಳು ಮತ್ತು ಆಲ್ರೆಡಿ ಒಳಗಿರೋ ಕೋರ್ ಪ್ರಾಬ್ಲಮ್ ಮೇಲೆ ಸಪ್ಲಿಮೆಂಟರಿ ಕಾರಣಗಳು.
ಮಾರ್ಕೆಟ್ ಭಾಷೆಯಲ್ಲಿ ಹೇಳಬೇಕಂದ್ರೆ ಇವಾಗ ಆಗಿರೋದು ಮಾರ್ಜಿನ್ ಕಾಲ್ ಪ್ಯಾನಿಕ್. ಅಂದರೆ ಯಾರೆಲ್ಲ ಸಾಲ ಮಾಡಿ ಬೆಳ್ಳಿ ಕೊಂಡಿದ್ರೋ ರೇಟ್ ಸ್ವಲ್ಪ ಬೀಳ್ತಿದ್ದ ಹಾಗೆ ಅವರಿಗೆಲ್ಲ ಮಾರ್ಜಿನ್ ಕಟ್ಟೋಕೆ ಪ್ರೆಷರ್ ಬಿತ್ತು. ದುಡ್ಡಿಲ್ಲದೆ ಇದ್ದಾಗ ಅನಿವಾರ್ಯವಾಗಿ ಅವರೆಲ್ಲ ಕೈಲಿದ್ದ ಬೆಳ್ಳಿಯನ್ನು ಮಾರಾಟ ಮಾಡಿದ್ದಾರೆ. ಇದನ್ನು ಫೋರ್ಸ್ಡ್ ಲಿಕ್ವಿಡೇಷನ್ ಅಂತೀವಿ. ಅದಕ್ಕೆ ರೇಟ್ ಫೆಬ್ರವರಿ 2ನೇ ತಾರೀಕು ಕೂಡ ಇನ್ನೊಂದು ದಿನನೂ ಕೂಡ ಬಿದ್ದು 12% ಕಳ್ಕೊಂಡಿರೋದು. ಆದರೆ ಸ್ನೇಹಿತರೆ, ಶಾರ್ಟ್ ಟರ್ಮ್ ಬಿಡಿ, ಈಗ ಲಾಂಗ್ ಟರ್ಮ್ ಹೂಡಿಕೆದಾರರಿಗೆ ಒಂದು ಉತ್ತರ ಬೇಕು. ಇಂಡಸ್ಟ್ರಿಯಲ್ ಡಿಮಾಂಡ್ ಏನದು, ಎಷ್ಟು, ಅದಕ್ಕೆ ಲೆಕ್ಕ ಒಂದು ನಂಬರ್, ಎಷ್ಟು ಡಿಮಾಂಡ್ ಆ್ಯಕ್ಚುಲಿ ಇದೆ, ಎಷ್ಟು ಇರ್ಬೋದು, ಆ ನಂಬರ್ಸ್ನ, ಆ ಡಿಮಾಂಡ್ನ ಆ್ಯಕ್ಚುಯಲ್ ನಂಬರ್ಸ್ನ ಈ ಪ್ರೈಸ್ 4 ಲಕ್ಷ ರೂಪಾಯಿ ಹೋಗಿತ್ತಲ್ಲ, ಆ ಪ್ರೈಸ್ ಜಸ್ಟಿಫೈ ಮಾಡುತ್ತಾ, ಯಾವುದು ಫೇರ್ ವ್ಯಾಲ್ಯೂ ಇರ್ಬೋದು ನೋಡ್ತಾ ಹೋಗೋಣ. ಇಂಡಸ್ಟ್ರಿಯಲ್ ಡಿಮಾಂಡ್ ಹೈಪ್ ಎಷ್ಟಿದೆ, ಸತ್ಯ ಎಷ್ಟಿದೆ? ಸ್ನೇಹಿತರ, ಮಾರ್ಕೆಟ್ ಪಂಡಿತರು ಒಂದು ಮಾತನ್ನ ಹೇಳ್ತಾರೆ, ಬೆಳ್ಳಿ ಈಗ ಬರೀ ಕಾಲ್ ಚೈನು, ಲೋಟ, ತಟ್ಟೆ ಮಾಡೋಕೆ ಸೀಮಿತ ಆಗಿಲ್ಲ, ಅದು ಇಂಡಸ್ಟ್ರಿಯಲ್ ಕಮೋಡಿಟಿ ರೀ ಅಂತ. ಸುಳ್ಳಲ್ಲ, ನಿಜ. ಹಾಗಂತ ನಾವು ಕೊಡ್ತಿರೋ ಹೈಪ್ಗೆ ತಕ್ಕಂತೆ ಡಿಮಾಂಡ್ ಇದೆಯಾ? ಇದು ಅರ್ಥ ಆಗಬೇಕು ಅಂದರೆ ನಂಬರ್ಸ್ ಬೇಕು. ನಮ್ಮ ಹತ್ರ ಇರೋ latest world silver survey data ಪ್ರಕಾರ ಈಗ ಜಗತ್ತಲ್ಲಿ ಬೆಳ್ಳಿಯ ಒಟ್ಟು ಡಿಮಾಂಡ್ ವರ್ಷಕ್ಕೆ ಬರೋಬ್ಬರಿ 36,000 ಟನ್. ನೀವು ಕೇಳ್ತಿರೋದು ಸರಿ ಇದೆ, 36,000 ಟನ್. ಇದರಲ್ಲಿ 60%, ಅದರ ಸುಮಾರು 20,000 ರಿಂದ 21,000 ಟನ್ನಷ್ಟು ಬೆಳ್ಳಿ ಕೇವಲ ಇಂಡಸ್ಟ್ರಿಗೆ ಹೋಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಹಿಂದೆಲ್ಲ ಇದು ಬರೀ ಆಭರಣಕ್ಕೆ ಹೋಗ್ತಾ ಇತ್ತು, ಈಗ ಅರ್ಧಕ್ಕಿಂತ ಹೆಚ್ಚು ಬೆಳ್ಳಿ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದೆ. ಅದು ಯಾವ ಫ್ಯಾಕ್ಟ್ರಿ? ಕೇವಲ 5 ವರ್ಷದ ಹಿಂದೆ ಇಂಡಸ್ಟ್ರಿಯಲ್ ಗ್ರೋತ್ ಎಷ್ಟಿತ್ತು ಗೊತ್ತಾ? 16,000 ಟನ್. ಈಗ ಅದು 21,000 ಟನ್ ಆಗಿದೆ. ಮುಂದಿನ 5 ವರ್ಷಗಳಲ್ಲಿ ಅದು 30,000 ಟನ್ ಮುಟ್ಟುವ ಅಂದಾಜಿದೆ. ಯಾಕೆ ಇಷ್ಟೊಂದು ಡಿಮಾಂಡ್? ಉತ್ತರ ಸೂರ್ಯ. ಸೋಲಾರ್ ಎನರ್ಜಿ ಇಂಡಸ್ಟ್ರಿ ಬೆಳ್ಳಿಯ ಅತಿದೊಡ್ಡ ಗ್ರಾಹಕ. ಒಂದು ಸೋಲಾರ್ ಪ್ಯಾನೆಲ್ ತಯಾರು ಮಾಡಬೇಕು ಅಂದರೆ ಅದರ ಒಳಗಡೆ ಕರೆಂಟ್ ಪಾಸ್ ಆಗೋಕೆ ಬೆಳ್ಳಿಯ ಪೇಸ್ಟ್ ಬೇಕು. ಯಾಕಂದರೆ ಜಗತ್ತಲ್ಲಿ ಬೆಳ್ಳಿಯಷ್ಟು ಚೆನ್ನಾಗಿ ವಿದ್ಯುತ್ ಪ್ರವಾಹಿಸೋ ಇನ್ನೊಂದು ಲೋಹ ಸದ್ಯಕ್ಕಿಲ್ಲ ನಮ್ಮ ಹತ್ರ. 2024 ಮತ್ತು 25ರಲ್ಲಿ ಸೋಲಾರ್ ಪ್ಯಾನೆಲ್ ಇಂಡಸ್ಟ್ರಿ ಬೆಳ್ಳಿಯನ್ನು ರಕ್ಕಸನಂತೆ ನುಗ್ಗಿದೆ. ಒಂದು ಅಂದಾಜಿನ ಪ್ರಕಾರ ಸೋಲಾರ್ ಇಂಡಸ್ಟ್ರಿ ಒಂದೇ ವರ್ಷಕ್ಕೆ ಸುಮಾರು 220 ಮಿಲಿಯನ್ ಔನ್ಸ್ ಬೆಳ್ಳಿಯನ್ನು ಬಳಸ್ಕೊಳ್ತಿದೆ. ಸುಮಾರು 20% ಬೆಳ್ಳಿ ಇದಕ್ಕೆ ಹೋಗ್ತಾ ಇದೆ. ಎರಡನೇದು ಎಲೆಕ್ಟ್ರಿಕ್ ವೆಹಿಕಲ್ಸ್. ನೋಡಿ, ನಾರ್ಮಲ್ ಪೆಟ್ರೋಲ್ ಡೀಸೆಲ್ ಕಾರುಗಳಿಗಿಂತ ಎಲೆಕ್ಟ್ರಿಕ್ ಕಾರುಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಜಾಸ್ತಿ ಇರುತ್ತೆ, ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕೂಡ ಇರುತ್ತೆ, ವೈರಿಂಗ್ ಇರುತ್ತೆ. ಹೀಗಾಗಿ ಒಂದು ಸಾಮಾನ್ಯ ಕಾರ್ಗಿಂತ ಎಲೆಕ್ಟ್ರಿಕ್ ಕಾರಲ್ಲಿ 70ರಿಂದ 80% ಜಾಸ್ತಿ ಬೆಳ್ಳಿ ಬೇಕಾಗುತ್ತೆ. ಜೊತೆಗೀಗ 5G ಬರ್ತಾ ಇದೆ, 6G ಬರ್ತಾ ಇದೆ, AI ಸರ್ವರ್ಗಳು ಬರ್ತವೆ, ಕಂಪ್ಯೂಟರ್ ಚಿಪ್ಗಳಲ್ಲಿ, ಸ್ವಿಚ್ಗಳಲ್ಲಿ, ಕನೆಕ್ಟರ್ಗಳಲ್ಲಿ ಬೆಳ್ಳಿ ಬೇಕಾಗುತ್ತೆ. ಯಾಕಂದ್ರೆ ಆಗಲೇ ಹೇಳಿದ್ವಿ ನಿಮಗೆ ಬೆಳ್ಳಿ ಬೆಸ್ಟ್ ಕಂಡಕ್ಟರ್ ಅಂತ. ಹೀಗಾಗಿ ಟೆಕ್ನಾಲಜಿ ಬೆಳೆಯುತ್ತೆ ಅಂದರೆ ಬೆಳ್ಳಿ ಡಿಮಾಂಡ್ ಕೂಡ ಬೆಳೆಯುತ್ತೆ ಅನ್ನೋದು ಒಂದು ಲಾಜಿಕಲ್ ಆರ್ಗ್ಯುಮೆಂಟ್. ಸೊ ಇದನ್ನು ಕೇಳಿದಾಗ ಏನನ್ಸುತ್ತೆ, ಓ ಹಂಗಿದ್ರೆ ಬೆಳ್ಳಿ ರೇಟು ಇನ್ನು ಹಿಡಿಯೋಕ್ಕೆ ಆಗೋದಿಲ್ಲ ಅಂತ. ಆದರೆ ಇಲ್ಲೊಂದು ಚೂರು ಸ್ವಲ್ಪ ಬ್ರೇಕ್ ಅಪ್ಲೈ ಮಾಡಿಕೊಂಡು ನಿಧಾನಕ್ಕೆ ಬಿಡಿಸಿ ನೋಡಬೇಕು ಸತ್ಯವನ್ನು. ಇಂಡಸ್ಟ್ರಿಗೆ ಬೆಳ್ಳಿ ಬೇಕು ಅನ್ನೋದು ಎಷ್ಟು ಸತ್ಯವೋ, ಇಂಡಸ್ಟ್ರಿಯವರು ಬೆಳ್ಳಿಯನ್ನು ಕಮ್ಮಿ ಬಳಸೋಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಅದೇ ನಮ್ಮ ಮುಂದಿನ ಪಾಯಿಂಟ್. ಸಿಲ್ವರ್ಗೆ ಶಾಕ್ ಕೊಟ್ಟ Thrifting ಟೆಕ್ನಾಲಜಿ. ಇದನ್ನು ತುಂಬಾ ಗಮನ ಕೊಟ್ಟು ಕೇಳಿ ಸ್ನೇಹಿತರೆ. ಟೆಕ್ನಿಕಲ್ ಭಾಷೆಯಲ್ಲಿ Thrifting ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ನೀವೀಗ ಒಂದು ಸೋಲಾರ್ ಪ್ಯಾನೆಲ್ ಕಂಪನಿ ಓನರ್ ಅಂತ ಅನ್ಕೊಳ್ಳಿ. ನೀವು ಅದ್ರದ್ದು ಕಂಪನಿದು ಬೆಳ್ಳಿ ಬೆಲೆ 1 ಲಕ್ಷ 2 ಲಕ್ಷ ಅಂತ ಜಾಸ್ತಿ ಆಗ್ತಾ ಹೋದರೆ ನಿಮಗೆ ಏನಾಗುತ್ತೆ? ಲಾಭ ಕಮ್ಮಿ ಆಗುತ್ತಲ್ವ? ಆಗ ನೀವೇನು ಮಾಡ್ತೀರಿ? ಬೆಳ್ಳಿ ಬದಲಿಗೆ ಬೇರೆ ಏನಾದರೂ ಹುಡ್ಕೋಕೆ ನೋಡ್ತೀರಿ. ಬೆಳ್ಳಿಯನ್ನು ಕಮ್ಮಿ ಬಳಸಿ ಅದೇ ಪ್ಯಾನೆಲ್ ಮಾಡಬಹುದಾ ಅಂತ ರಿಸರ್ಚ್ ಮಾಡ್ತೀರಿ.
ಈಗ ಜಗತ್ತಿನ ಸೋಲಾರ್ ಕಂಪ್ನಿಗಳು ಅದನ್ನು ಮಾಡ್ತಾ ಇದ್ದಾರೆ. ರಿಸರ್ಚ್ ಡೇಟಾ ಏನು ಹೇಳ್ತಾ ಇದೆ ಗೊತ್ತಾ? ಕಳೆದ 2 ವರ್ಷಗಳಲ್ಲಿ ಒಂದು ಸೋಲಾರ್ ಸೆಲ್ ತಯಾರಿಸೋಕೆ ಬೇಕಾಗುವ ಬೆಳ್ಳಿ ಪ್ರಮಾಣ ಬರೋಬ್ಬರಿ 25ರಿಂದ 30%ನಷ್ಟು ಕಮ್ಮಿ ಮಾಡಲಾಗಿದೆ. ಎಸ್, ಅಷ್ಟು ಡ್ರಾಪ್ ಮಾಡಿದ್ದಾರೆ. ಇದಕ್ಕೆ ಕಾಪರ್, ತಾಮ್ರ ಅದನ್ನು ಕೋಟಿಂಗ್ ಮಾಡೋ ಟೆಕ್ನಾಲಜಿ ಅಥವಾ ಬೇರೆ ಬೇರೆ ಹೊಸ ವಿಧಾನಗಳನ್ನು ಬಳಸ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ, ಒಂದು ಕಡೆ ಜಗತ್ತಲ್ಲಿ ಸೋಲಾರ್ ಪ್ಯಾನಲ್ ಅಳವಡಿಕೆ ಜಾಸ್ತಿ ಆಗ್ತಿದೆ ನಿಜ, ಆದರೆ ಪ್ಯಾನಲ್ ಜಾಸ್ತಿ ಆದರೂ ಒಟ್ಟಾರೆ ಬೆಳ್ಳಿ ಬಳಕೆಯನ್ನು ಕಮ್ಮಿ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಇಂಡಸ್ಟ್ರಿ ಅವರು. ಯಾಕಂದರೆ ಎಫಿಷಿಯನ್ಸಿ ಹೆಸರಲ್ಲಿ ಬೆಳ್ಳಿ ಬಳಕೆಯನ್ನು ರಿಡ್ಯೂಸ್ ಮಾಡ್ತಿದ್ದಾರೆ. ಅದಕ್ಕೆ 2025ರಲ್ಲಿ SolarDemand ಫ್ಲಾಟ್ ಆಗಿದೆ ಅಥವಾ ಸ್ವಲ್ಪ ಕುಸಿದಿದೆ ಅಂತ ಕೆಲವು ರಿಪೋರ್ಟ್ಸ್ ಹೇಳ್ತಾ ಇವೆ. ಜೊತೆಗೆ ಸ್ನೇಹಿತರೆ, ಈಗ ಮತ್ತೆ ಲೆಕ್ಕ ಮಾಡೋಣ. ನಿಮಗೆ ಹೇಳಿದ್ವಿ ನಾವು 5 ವರ್ಷದ ಹಿಂದೆ ಇಂಡಸ್ಟ್ರಿಯಲ್ ಡಿಮಾಂಡ್ ಎಷ್ಟಿತ್ತು ಅಂದರೆ 16,000 ಟನ್ ಇತ್ತು. ಈಗ ಅದು 21,000 ಟನ್ ಆಗಿದೆ. ಕಾಲು ಭಾಗ ಅಷ್ಟೇ, 5 ವರ್ಷದಲ್ಲಿ ಕಾಲು ಭಾಗ ಡಿಮಾಂಡ್ ಜಾಸ್ತಿ ಆಗಿದೆ ಅಲ್ವಾ? 16,000 ಟನ್ನಿಂದ 21,000 ಟನ್ನಿಗೆ ರೀಚ್ ಆಗಿದೆ. 25% ಅಷ್ಟೇ ಡಿಮಾಂಡ್ ಜಾಸ್ತಿ ಆಗಿದೆ 5 ಇಯರ್ಸಲ್ಲಿ. ಇನ್ನು 5 ಇಯರ್ಸಲ್ಲಿ 30,000 ಟನ್ಗೆ ಮುಟ್ಟುವ ಲೆಕ್ಕಾಚಾರ ಇದೆ. ಅಂದರೆ ಇನ್ನೊಂದು 50% ಏರಿಕೆ ಆಗೋ ನಿರೀಕ್ಷೆ ಇದೆ. ಅಂದರೆ ಟೋಟಲ್ 5 ವರ್ಷದ ಹಿಂದಿದ್ದಕ್ಕೂ ನೆಕ್ಸ್ಟ್ 5 ಇಯರ್ಸ್ಗೂ ಸೇರಿಸಿದ್ರೆ 10 ವರ್ಷಗಳಲ್ಲಿ ರೇಟ್ ಡಬಲ್ ಆಗೋ ನಿರೀಕ್ಷೆ ಇದೆ. ಅಂದರೆ ಟೋಟಲಿ 10 ವರ್ಷಗಳಲ್ಲಿ, ಅಂದರೆ 5 ವರ್ಷಗಳ ಹಿಂದೆ 16,000 ಟನ್ ಡಿಮಾಂಡ್ ಇತ್ತು, ಇನ್ನು 5 ವರ್ಷಗಳಲ್ಲಿ 30,000 ಟನ್ಗೆ ರೀಚ್ ಆಗೋ ನಿರೀಕ್ಷೆ ಇದೆ ಅಲ್ವಾ? ಯಾವುದು ಇಂಡಸ್ಟ್ರಿಯಲ್ ಡಿಮಾಂಡ್ ಸಿಲ್ವರ್ದು ಎಷ್ಟಾಯಿತು? 16,000ದಿಂದ 30,000 ಟನ್ ಇಂಡಸ್ಟ್ರಿಯಲ್ ಡಿಮಾಂಡ್ ಹೋಗೋಕೆ 10 ವರ್ಷ, 5 ವರ್ಷ ಆಲ್ರೆಡಿ ಆಗಿದೆ. ಇನ್ ನೆಕ್ಸ್ಟ್ 5 ಇಯರ್ಸ್ ಸೇರಿ ಡಬಲ್ ಆಗುತ್ತೆ ಇಂಡಸ್ಟ್ರಿಯಲ್ ಡಿಮಾಂಡ್ ಅಂತ ಹೇಳ್ತಿರೋದು. ಇವಾಗ ನಾವು ಪ್ರಶ್ನೆ ಕೇಳ್ತೀವಿ, SilverPrice 2024ರಲ್ಲಿ ಎಷ್ಟಿತ್ತು? 70,000ದ ಆಸುಪಾಸಿತ್ತಲ್ವಾ? 70,000 ಡಬಲ್ ಅಂದರೆ ಎಷ್ಟು? ಓಕೆ, ಡಬಲ್ಲೇ ಆಯಿತು ಅಂತ ಅಂದ್ಕೊಳ್ಳೋಣ. ಎಷ್ಟು? 1,40,000. ಬಟ್ ಆಗಿದ್ದೆಷ್ಟು? ಪೀಕಿಗೆ ಎಷ್ಟು ಹೋಗಿತ್ತು? 4,10,000 ರೂಪಾಯಿ ಹೋಗಿತ್ತು. ಎಷ್ಟಾಯ್ತು ಅಲ್ಲಿಗೆ? 7 6 42 ಅಲ್ವಾ? ಹತ್ತತ್ರ 6 ಪಟ್ಟು, 600% ಜನ ಸ್ಪೆಕ್ಯುಲೇಟ್ ಮಾಡಿರೋದು. 600% ಒಂದು ವರ್ಷದಲ್ಲಿ ಜನ ಸಿಲ್ವರ್ ಮೇಲೆ ಗ್ರೋತ್ ಕೊಟ್ಟಿರೋದು. Industrial demand last 5 years, next 5 years ಸೇರಿ 10 ಇಯರ್ಸಲ್ಲಿ ಡಬಲ್ ಆಗೋದು ಅಂತ ಎಸ್ಟಿಮೇಷನ್ ಇರೋದು. ಲಾಸ್ಟ್ 5 ಇಯರ್ಸಲ್ಲಿ 25% ಅಷ್ಟೇ ಇಂಡಸ್ಟ್ರಿಯಲ್ ಡಿಮಾಂಡ್ ಜಾಸ್ತಿ ಆಗಿರೋದು. ಇನ್ ನೆಕ್ಸ್ಟ್ 5 ಇಯರ್ಸಲ್ಲಿ 50% ಜಾಸ್ತಿ ಆಗೋ ನಿರೀಕ್ಷೆ ಇರೋದು. ಆದರೆ ನಾವು ಒಂದೇ ವರ್ಷದಲ್ಲಿ 12 ತಿಂಗಳಲ್ಲಿ ಸಿಲ್ವರಿಗೆ ಸುರಿದಿರೋದು, ಅದನ್ನು ಹುಚ್ಚೆಬ್ಬಿಸಿ ಹಾರಿಸಿರೋದು ಮೇಲಕ್ಕೆ ರೇಟ್ನ 500-600%, 100% ಅಲ್ಲ, 200% ಅಲ್ಲ, 5-6 ಪಟ್ಟು ಜಾಸ್ತಿ ನಾವು ಹುಚ್ಚೆಬ್ಬಿಸಿರೋದು ಬೆಳ್ಳಿಯನ್ನು. ಯೋಚನೆ ಮಾಡಿ, ಬಬಲ್ ಎಲ್ಲಿ ಕ್ರಿಯೇಟ್ ಆಗಿದೆ, ಸ್ಪೆಕ್ಯುಲೇಷನ್ ಯಾವ ಲೆವೆಲ್ಗೆ ಹೋಗಿದೆ ಅಂತ.
ಊಹಾಪೋಹ. ಸಪ್ಲೈ ಇಲ್ಲದೆ ಇದ್ರೂ ರೇಟ್ ಯಾಕೆ ಬೀಳ್ತಾ ಇದೆ? ಎಸ್ ಸ್ನೇಹಿತರೆ, ಇದ್ರ ಬಗ್ಗೆ ನೋಡೋಣ. ಬೆಳ್ಳಿ ರೇಟ್ ಒಂದ್ ಕಡೆ ಬೀಳ್ತಾ ಇದ್ರೆ ಮತ್ತೊಂದು ಕಡೆ ಡಯಾಬಿಟೀಸ್ ಭಾರತದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. 10 ಕೋಟಿ ಜನರಿಗೆ ಆಲ್ರೆಡಿ ಸಕ್ಕರೆ ಕಾಯಿಲೆ ಇದೆ. 13 ಕೋಟಿಗೂ ಅಧಿಕ ಜನ ಪ್ರೀ ಡಯಾಬಿಟಿಕ್ ಸ್ಟೇಜ್ನಲ್ಲಿದ್ದಾರೆ. ಶುಗರ್ ಬರೋದಕ್ಕೆ ಒಂದು ಸ್ಟೆಪ್ ಹಿಂದೆ ಇದ್ದಾರೆ. ಆದರೆ ನಾವು ಸ್ಮಾರ್ಟ್ ವಾಚ್ ಕಟ್ಕೊಂಡು ಹೆಜ್ಜೆ ಎಷ್ಟು ನಡೆದ್ವಿ, ನಿದ್ದೆ ಎಷ್ಟು ಮಾಡಿದ್ವಿ ಎಲ್ಲ ಟ್ರ್ಯಾಕ್ ಮಾಡ್ತೀವಿ. ಆದರೆ ಆರೋಗ್ಯಕ್ಕೆ ತುಂಬ ಎಸೆನ್ಷಿಯಲ್ ಆಗಿರೋ ಶುಗರ್ ಲೆವೆಲ್ನ ಯಾರೂ ನೋಡೋದೆಲ್ಲ ಚೆಕ್ಕೆ ಮಾಡಲ್ಲ. ಆದರೆ ನಿಮಗೆ ಮಾಡಬೇಕು ಅಂತಿದ್ರೆ, ನಿಮಗೆ ಡಯಾಬಿಟಿಸ್ ಇದ್ದರೂ ಅಷ್ಟೇ, ಇಲ್ಲ ಹೆಲ್ದಿ ಲೈಫ್ ಸ್ಟೈಲಿಗಾದರೂ ಅಷ್ಟೇ, BeatO Glucometer ಯೂಸ್ ಮಾಡ್ಬೋದು. ಸಕ್ಕರೆ ಪ್ರಮಾಣವನ್ನು ಮನೆಯಲ್ಲೇ ಚೆಕ್ ಮಾಡ್ಕೋಬೋದು. ನಿಮ್ಮ ಸ್ಮಾರ್ಟ್ಫೋನ್ಗೆ ಡೈರೆಕ್ಟ್ ಕನೆಕ್ಟ್ ಆಗಿ ವರ್ಕ್ ಆಗುತ್ತೆ. ಬ್ಯಾಟ್ರಿ ಬೇಡ, ಚಾರ್ಜಿಂಗ್ ಬೇಡ, ಬ್ಲೂಟೂತ್ ಕೂಡ ಬೇಕಾಗಿಲ್ಲ. ಜಸ್ಟ್ ಆ ಸೂಜಿ ಮೂಲಕ ಚುಚ್ಕೊಂಡು ಟೆಸ್ಟ್ ಮಾಡ್ಬೋದು. ಟೆಸ್ಟ್ ಮಾಡಿದ ತಕ್ಷಣ ರೀಡಿಂಗ್ ಎಲ್ಲ ಬೀಟೋ ಆ್ಯಪ್ನಲ್ಲಿ ಆಟೋಮ್ಯಾಟಿಕಲಿ ಸೇವ್ ಆಗುತ್ತೆ. ಅದನ್ನು ನೀವು ನಿಮ್ಮ ಡಾಕ್ಟರ್ಸ್ ಜೊತೆಗೆ ಮನೆಯಿಂದಲೇ ಶೇರ್ ಮಾಡ್ಬೋದು. ಅಮೆಜಾನ್ನಲ್ಲಿ 4.3 ಸ್ಟಾರ್ ರೇಟಿಂಗ್ ಇದೆ. ಸದ್ಯಕ್ಕೆ ಸೇಲ್ ನಡೀತಿರೋದ್ರಿಂದ ಆಫರ್ ಪ್ರೈಸ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇಷ್ಟಕ್ಕೆ ಸಿಗ್ತಾ ಇದೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಕೊಟ್ಟಿರ್ತೀವಿ. ಆಸಕ್ತರು ಚೆಕ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಅಗತ್ಯ ಇರೋರಿಗೆ ಲಿಂಕನ್ನು ಕೂಡ ನೀವು ಶೇರ್ ಮಾಡ್ಬೋದು. ಬನ್ನಿ ಈಗ ಮುಂದುವರಿಯೋಣ ಸ್ನೇಹಿತರೆ. ನಾವೆಲ್ಲಿದ್ವಿ? ಸಪ್ಲೈ ಇಲ್ಲದೆ ಇದ್ರೂ ಕೂಡ ರೇಟ್ ಯಾಕೆ ಬೀಳ್ತಿದೆ ಅಂತ ನಾವು ಡಿಸ್ಕಸ್ ಮಾಡ್ತಿದ್ವಿ ಅಲ್ವಾ? ಇಲ್ಲಿ ಸ್ನೇಹಿತರೆ ಸಪ್ಲೈ ಸೈಡ್ ಕೂಡ ನಾವು ನೋಡಬೇಕು. ಬೆಳ್ಳಿಯನ್ನ ಭೂಮಿಯಿಂದ ಅಗದು ತೆಗೆಯೋದು, ಮೈನಿಂಗ್ ಮಾಡೋದು ಕಷ್ಟ ಆಗ್ತಿದೆ. ಆಗಲೇ ಹೇಳಿದ್ವಿ, ಜಗತ್ತಿನ ಒಟ್ಟು demand, total industrial, non industrial ಎಲ್ಲ ಸೇರಿ 36,000 ಟನ್ ಅಂತ. ಆದರೆ ಸಪ್ಲೈ ಎಷ್ಟಿದೆ? ಗಣಿಯಿಂದ ಎಷ್ಟು ಬೆಳ್ಳಿ ಬರ್ತಾ ಇದೆ? ಕೇವಲ 30,000ರಿಂದ 31,000 ಟನ್ ಮಾತ್ರ. ಅಂದರೆ ಪ್ರತಿ ವರ್ಷ ಸುಮಾರು 5,000ರಿಂದ 6,000 ಟನ್ ಬೆಳ್ಳಿ ಕೊರತೆ ಇದೆ. ಅಂದರೆ ನಿರಂತರವಾಗಿ 5ನೇ ವರ್ಷ ಕೂಡ ಬೆಳ್ಳಿ ಮಾರ್ಕೆಟ್ನಲ್ಲಿ ಡಿಮಾಂಡ್ ಜಾಸ್ತಿ ಇದೆ, ಸಪ್ಲೈ ಕಮ್ಮಿ ಇದೆ. ಜೊತೆಗೆ ಡಿಮಾಂಡ್ ಪ್ರತಿ ವರ್ಷ ಸರಾಸರಿ 1,000 ಟನ್ನಷ್ಟು ಏರಿಕೆ ಆಗ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಡಿಮಾಂಡ್ ತಕ್ಕಂತೆ ಗಣಿಲಿ ತೋಡ್ ತೋಡ್ ತೆಗಿಬೋದಲ್ವಾ? ಆಗಲ್ಲ. ಯಾಕಂದರೆ ಪ್ರಪಂಚದಲ್ಲಿ ಸಿಗೋ 70% ಬೆಳ್ಳಿ ಡೈರೆಕ್ಟಾಗಿ ಬೆಳ್ಳಿ ಗಣಿಯಿಂದ ಬರಲ್ಲ. ಅದು ತಾಮ್ರದ ಗಣಿ, ಸತು ಅಥವಾ ಜಿಂಕ್ ಅಥವಾ ಚಿನ್ನದ ಗಣಿಗಾರಿಕೆ ಮಾಡಿದಾಗ ಬೈ ಪ್ರಾಡಕ್ಟ್ ಆಗಿ ಸಿಗುತ್ತೆ. ನಾಳೆ ಬೆಳ್ಳಿ ಬೆಲೆ ಡಬಲ್ ಆದರೂ ಕೂಡ ಮೈನಿಂಗ್ ಕಂಪನಿಗಳು ತಕ್ಷಣ ಪ್ರೊಡಕ್ಷನ್ ಜಾಸ್ತಿ ಮಾಡೋಕ್ಕಾಗಲ್ಲ. ಅವರು ತಾಮ್ರಕ್ಕೋಸ್ಕರ ಗಣಿ ತೋಡಿದ್ರೆ ಬೆಳ್ಳಿ ಸಿಗುತ್ತೆ. ಇದನ್ನು ಇನ್ಎಲಾಸ್ಟಿಕ್ ಸಪ್ಲೈ ಅಂತ ಕರೀತಾರೆ. ಜೊತೆಗೆ ಪ್ರಮುಖ ಬೆಳ್ಳಿ ಉತ್ಪಾದಕ ರಾಷ್ಟ್ರಗಳಾದ ಮೆಕ್ಸಿಕೋ ಮತ್ತು ಪೆರುನಲ್ಲಿ ಯಾವಾಗಲೂ ಒಂದಲ್ಲ ಒಂದು ಸಮಸ್ಯೆ, ಕಾರ್ಮಿಕರ ಮುಷ್ಕರ, ಕಮ್ಯುನಿಟಿ ಬ್ಲಾಕೇಡ್ಸ್, ಪರ್ಮಿಟ್ ಸಮಸ್ಯೆಗಳು. ಹೀಗಾಗಿ ಸಪ್ಲೈ ಚೈನ್ ತುಂಬ ವೀಕ್ ಇದೆ. ಅದರ ನಡುವೆ ಚೈನಾ ಕೂಡ ಜಗತ್ತಿಗೆ ಬೆಳ್ಳಿ ಕೊಡೋದ್ರ ಬಗ್ಗೆ ಆಟ ಆಡಿಸ್ತಾ ಇದೆ, ಕಣ್ಣಾ ಮುಚ್ಚಾಲೆ ಆಡ್ತಾ ಇದೆ. ಈಗ ನೀವು ಕೇಳ್ಬೋದು, ಓಕೆ, ಇಷ್ಟೊಂದೆಲ್ಲ ರೇಟ್ ಜಾಸ್ತಿ ಆಗೋ ಟೈಮ್ನಲ್ಲಿ ಹಳೆ ಬೆಳ್ಳಿಯನ್ನು ಜನ ಮಾರ್ಬೋದಲ್ಲ, ಆಗ ಸಪ್ಲೈ ಬರುತ್ತಲ್ವ ಅಂತ. ಆದರೆ ಸ್ನೇಹಿತರೆ, ಡೇಟಾ ಹೇಳ್ತಾ ಇದೆ, ಈ ರೀಸೈಕ್ಲಿಂಗ್ ಸೇರಿಸಿದ್ರೂ ಕೂಡ ಆ total demand, industrial plus non industrial ಎಲ್ಲ ಸೇರಿ 36,000 ಟನ್ ಡಿಮಾಂಡ್ ಇದೆಯಲ್ಲ, ಅದನ್ನು ಮ್ಯಾಚ್ ಮಾಡೋಕ್ಕೆ ಆಗಿಲ್ಲ. ಆ ಗ್ಯಾಪ್ ಹಾಗೆ ಇದೆ. ಚಿನ್ನ ಸಮುದ್ರವಾದರೆ ಬೆಳ್ಳಿ ಸ್ವಿಮ್ಮಿಂಗ್ ಪೂಲ್. ಈ ಪ್ರಶ್ನೆ ಕೂಡ ತುಂಬ ಜನ ಕೇಳ್ತಾರೆ. ಚಿನ್ನನೂ ಬೀಳುತ್ತೆ, ಆದರೆ ವಾಲಟಿಲಿಟಿ ಬೆಳ್ಳಿಲಿ ಜಾಸ್ತಿ ಇದೆಯಲ್ವಾ, ಅದೊಂದು 2% ಬಿದ್ದರೆ ಇದು 4-5%, ಅದು 2-3% ಬಿದ್ದರೆ ಇದು ಸೀದಾ 10-12%. ಇಷ್ಟೊಂದು ರಿಸ್ಕ್ ಯಾಕೆ, ಇದು ವಾಲಟಿಲಿಟಿ ಯಾಕೆ ಅಂತ ಒಂದು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತೀವಿ, ಗಮನ ಕೊಟ್ಟು ಕೇಳಿ ಸ್ನೇಹಿತರೆ. ಚಿನ್ನದ ಮಾರ್ಕೆಟ್ ಹೇಗಿದೆ ಅಂದರೆ ದೊಡ್ಡ ಮಹಾಸಾಗರ ಇದ್ದ ಹಾಗೆ. ಅದರ ವ್ಯಾಲ್ಯೂ ಸುಮಾರು 30ರಿಂದ 33 ಟ್ರಿಲಿಯನ್ ಡಾಲರ್. ಸಮುದ್ರದಲ್ಲಿ ಒಂದು ದೊಡ್ಡ ಕಲ್ಲು ಬಿದ್ದರೂ ಕೂಡ ಅಲೆಗಳು ಜೋರಾಗಿ ಏಳಲ್ಲ, ಅಷ್ಟು ದೊಡ್ಡ ಮಾರ್ಕೆಟ್ ಅದು. ಆದರೆ ಬೆಳ್ಳಿ ಮಾರ್ಕೆಟ್ ಜಸ್ಟ್ ಒಂದು ಸ್ವಿಮ್ಮಿಂಗ್ ಪೂಲ್ ಇದ್ದ ಹಾಗೆ. ಇದರ ಮಾರ್ಕೆಟ್ ವ್ಯಾಲ್ಯೂ ಕೇವಲ 4ರಿಂದ 6 ಟ್ರಿಲಿಯನ್ ಡಾಲರ್ ಅಷ್ಟೇ.
ಚಿಕ್ಕದಲ್ಲ, ದೊಡ್ಡದೆ, ಆದರೆ ಚಿನ್ನ ಕಂಪೇರ್ ಮಾಡಿದ್ರೆ ಚಿಕ್ಕದು. ಈಗ ಯೋಚನೆ ಮಾಡಿ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಯಾರಾದರೂ ದಬಕ್ಕಂತ ಹಾರಿದಾಗ, ಅದರಲ್ಲೂ ಕೂಡ ದೊಡ್ಡ ಗಾತ್ರದ ಯಾರಾದರೂ ಹಾರಿದ್ರೆ ಏನಾಗುತ್ತೆ? ನೀರು ಚೆಲ್ಲಾಪಿಲ್ಲಿಯಾಗಿ ಹೊರ ಬರುತ್ತೆ, ದೊಡ್ಡ ಅಲೆಗಳು ಏಳ್ತವೆ. ಸಮುದ್ರಕ್ಕೆ ಹಾರಿದ್ರೆ ಹಂಗಾಗತ್ತಾ? ಸಮುದ್ರ ಅಷ್ಟು ಕೇರೆ ಮಾಡಲ್ಲ ಅಲ್ವಾ? ಬೆಳ್ಳಿ ಮಾರ್ಕೆಟ್ ಕಥೆನೂ ಕೂಡ ಅಷ್ಟೇ. ಮಾರ್ಕೆಟ್ ಸೈಜ್ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಸ್ಪೆಕ್ಯುಲೇಷನ್ ಜಾಸ್ತಿ, ಮಾರ್ಜಿನ್ ಕಾಲ್ಸ್ ಕೂಡ ಬಂದರೆ ಇದರ ಎಫೆಕ್ಟ್ ಡಬಲ್ ಇರುತ್ತೆ. ಸಣ್ಣ ನ್ಯೂಸ್ ಬಂದರೂ ಕೂಡ ಬೆಳ್ಳಿ ಮಾರ್ಕೆಟ್ ಜಂಪ್ ಮಾಡುತ್ತೆ ಅಥವಾ ಕುಸಿಯುತ್ತೆ. ಇತಿಹಾಸದ ಪಾಠ, $50 to $10 crash. S ಸ್ನೇಹಿತರೆ, ಇಂಡಸ್ಟ್ರಿಯಲ್ ಡಿಮಾಂಡ್ ಇದೆ ಅಂತ ಅಂದ್ಕೊಂಡು ಕಣ್ಣು ಮುಚ್ಕೊಂಡು ದುಡ್ಡು ಹಾಕೋ ಮುನ್ನ ಇತಿಹಾಸ ಗೊತ್ತಿರಲಿ. ಇತಿಹಾಸಕ್ಕಿಂತ ಮುಂಚೆ ನಾವು ಆವಾಗಲೇ ಎಕ್ಸ್ಪ್ಲೇನ್ ಮಾಡಿದ್ವಿ ವಾಸ್ತವ ಏನು ಅಂಥೇಳಿ. ಇನ್ನು 5 ವರ್ಷ ಬಿಟ್ಟು 50% ಇಂಡಸ್ಟ್ರಿಯಲ್ ಡಿಮಾಂಡ್ ಜಾಸ್ತಿ ಆಗುತ್ತೆ ಅಂತ ಹೇಳಿರೋದಲ್ವ. ಲಾಸ್ಟ್ 5 ಇಯರ್ಸಲ್ಲಿ 25% ಅಷ್ಟು ಇಂಡಸ್ಟ್ರಿಯಲ್ ಡಿಮಾಂಡ್ ಇನ್ಕ್ರೀಸ್ ಆಗಿದೆ. ಇನ್ 5 ಇಯರ್ಸಲ್ಲಿ 50% ರೈಸ್ ಆಗುತ್ತೆ ಅಂಥೇಳಿ ತಜ್ಞರು ಹೇಳ್ತಿರೋದು. ಸೊ ನಮ್ಮ ಸ್ಪೆಕ್ಯುಲೇಷನ್ ಕೂಡ ಅದಕ್ಕೆ ಸ್ವಲ್ಪ ಹೋಲಿಕೆ ಆಗೋ ಲೆವೆಲ್ಗಾರ ಇರಬೇಕಲ್ಲ. ಇನ್ನು ಸ್ನೇಹಿತರೆ, ಇತಿಹಾಸದಲ್ಲಿ ತೆಗೆದು ನೋಡಿದ್ರೆ ಸುಮಾರು 15 ವರ್ಷಗಳ ಕಾಲ ಬೆಳ್ಳಿ ಬೆಲೆ $15ರಿಂದ $20 ರೇಂಜ್ನಲ್ಲಿ ಮಲಗಿತ್ತು, ಅಲುಗಾಡಿರಲಿಲ್ಲ. ಅದು ಕೂಡ ಇತಿಹಾಸದ ಪುಟಗಳಲ್ಲಿ ನಿಮಗೆ ಸಿಗುತ್ತೆ, ಟೈಮ್ ಚಾರ್ಟ್ ಸಿಗುತ್ತೆ. ಜೊತೆಗೆ ಕಳೆದ 50 ವರ್ಷದ ಇತಿಹಾಸ ತೆಗೆದ್ರೆ ಬೆಳ್ಳಿ ಬೆಲೆ 2 ಬಾರಿ $50 ರೇಂಜ್ ಟಚ್ ಮಾಡಿತ್ತು. ಆಗೆಲ್ಲ ಏನಾಯಿತು? ಅಲ್ಲಿಂದ ದಡಾರಂತ ಬಿದ್ದು ಮತ್ತೆ $10ಗೆ ವಾಪಸ್ ಬಂದಿತ್ತು. Silver is extremely volatile. ಇದು ವೀಕ್ ಗುಂಡಿಗೆ ಇಟ್ಕೊಂಡಿರೋರಿಗೆ ಅಲ್ವೇ ಅಲ್ಲ, ಅದು ಟೆನ್ಷನ್ ಆಗುತ್ತೆ ನನಗೆ, ಬೀಳೋದು ನಂಗೆ ನೋಡೋಕ್ಕಾಗಲ್ಲ ಅನ್ನೋರ್ಗಲ್ಲ ಇದು. ಸೊ ಬಾಟಮ್ ಲೈನ್ ಏನು, ಎಲ್ಲ ತೊಗೊಂಬಂದು ಇದಕ್ಕೆ ಹಾಕ್ತೀನಿ. ಈಕ್ವಿಟಿ ಲಾಸ್ಟ್ 1 ಇಯರ್ ಏನು ಅಷ್ಟೊಂದು ಶೇರ್ ಮಾರ್ಕೆಟಲ್ಲಿ ಮ್ಯೂಚುವಲ್ ಫಂಡಲ್ಲಿ 1 ಇಯರ್ ಸ್ವಲ್ಪ ಡಲ್ ಇತ್ತು, ಎಲ್ಲ ತಂದು ಇಲ್ಲಿ ಹಾಕ್ಬಿಡ್ತೀನಿ. ವರ್ಷಗಳ ಕಾಂಪೌಂಡಿಂಗ್ ಎಲ್ಲ ಬ್ರೇಕ್ ಮಾಡಿ ವಿಡ್ರಾ ಮಾಡಿ ತಂದು ಇಲ್ಲಿ ಹಾಕ್ಬಿಡ್ತೀನಿ, ಮೂರ್ಖತನ ಆಗುತ್ತೆ. ಲಮ್ಸಮ್ ಎಲ್ಲ ಒಂದೇ ಸಲ ಹಾಕ್ಬಿಡ್ತೀನಿ, ಜಾಸ್ತಿ ಆಗಿಬಿಡ್ಬೋದು, ಮೂರ್ಖತನ ಆಗುತ್ತೆ. So asset allocation, equity, debt, ಸಾಲಪತ್ರಗಳು, bonds ಅಥವಾ ಫಿಕ್ಸೆಡ್ ಡೆಪಾಸಿಟ್ ಆ ಥರದ್ದು ಡೆಟ್, ರಿಯಲ್ ಎಸ್ಟೇಟು, ಅದು ಡೈರೆಕ್ಟ್ ರಿಯಲ್ ಎಸ್ಟೇಟು ಅಥವಾ ರೀಟ್ಸು ಯಾವುದಾದ್ರೂ ವೇನಲ್ಲಿ, ಹಾಗೆ ಕಮಾಡಿಟೀಸ್, ಗೋಲ್ಡ್ ಆ್ಯಂಡ್ ಸಿಲ್ವರು, ಈ ಥರ ಎಲ್ಲದರಲ್ಲೂ ಕೂಡ asset allocation very very important. ಗೊತ್ತಿಲ್ಲ ಅಂದರೆ ತಜ್ಞರ ಹತ್ರ ಕೇಳಿ, ಅಥವಾ ಮಲ್ಟಿ ಆಸೆಟ್ ಅಲೋಕೇಶನ್ ಫಂಡ್ಸ್ ಕೂಡ ಇದ್ದಾವೆ, ಅದನ್ನು ಚೆಕ್ ಮಾಡ್ಬೋದು ನೀವು. ಇದಾದರೆ ಹೂಡಿಕೆ ಸಲಹೆ ಅಲ್ಲ ಇದು, ಅಗೇನ್ ಹೇಳ್ತಾ ಇದ್ದೀವಿ, ಇನ್ಫಾರ್ಮೇಷನ್, ಐಡಿಯಾ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ನೆಗೆಟಿವ್ಲಿ ಕೋರಿಲೇಟೆಡ್ ಆಸೆಟ್ ಕ್ಲಾಸ್ನಲ್ಲಿ ಡೈವರ್ಸಿಫೈ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಜೊತೆಗೆ SIP method is also great. ಇಂಥ ಟೈಮ್ನಲ್ಲಿ ಹೋಗ್ತಾ ಇದೆ, ನಾನು ಮಾತ್ರ ತಗೊಂಡಿಲ್ಲ ಅನ್ನೋ ಒಂದು ಆಸೆಗೋ ದುರಾಸೆಗೋ SIP ಶುರು ಮಾಡ್ಕೋಬೋದು. ಮುಂದಕ್ಕಿನ್ನೂ ಹೋದರೆ ಖುಷಿ, ಬಿದ್ದರೆ SIP continue, ಕಮ್ಮಿ ಪ್ರೈಸ್ನಲ್ಲಿ ಜಾಸ್ತಿ ಗ್ರಾಮ್ಸ್ ಅಥವಾ ಜಾಸ್ತಿ ಯೂನಿಟ್ಸ್ ಮ್ಯೂಚುವಲ್ ಫಂಡ್ ಅಥವಾ ಜಾಸ್ತಿ ಶೇರ್ಸ್. ಇದು ತುಂಬ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. FD ಅಲ್ಲ ಇದು, ಲಂಸಮ್ ತೊಗೊಂಡೋಗಿ ಹಾಕ್ಬಿಡೋಕ್ಕೆ ಕೇರ್ಫುಲ್ ಆಗಿರಬೇಕು. ಹಾಗೆ ಸ್ನೇಹಿತರೆ, ವೆಲ್ತ್ ಮಾತ್ರ ಅಲ್ಲ, ಹೆಲ್ತ್ ವಿಚಾರದಲ್ಲೂ ಕೇರ್ಫುಲ್ ಆಗಿರಬೇಕು. ಆಗಲೇ ಹೇಳಿದ BeatO Glucometer ನಿಮಗೂ ಕೂಡ ತಗೊಳ್ಳೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟಲ್ಲಿ ಲಿಂಕ್ ಇದೆ, ಆಸಕ್ತರು ಚೆಕ್ ಮಾಡಿ ಬೈ ಮಾಡ್ಬೋದು. ಅಗತ್ಯ ಇರೋರಿಗೂ ಕೂಡ ಆ ಲಿಂಕನ್ನು ಯಾರಿಗಾದರೂ ಡಯಾಬಿಟಿಸ್ ಪೇಷಂಟ್ಸ್ ಇದ್ದರೆ ಶೇರ್ ಕೂಡ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.